ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಏನೋ ಅವಶ್ಯಕತೆ ಇಲ್ಲ, ಎಕ್ಸ್ಟ್ರಾ ರೂಮ್ ಅದ ಅಂತ ಹೇಳಿದ್ರ.
ಇಲ್ಲ ಸರ್, ಸರ್ ನಾನು ಬಿ ಒ ಸಾಹೇಬ್ರ.
ಹಾಂ,
ಈ ಸಿಟಿ ಕನ್ಸರ್ನ್ದಲ್ಲಿ ಹದಿನೇಳು ಶಾಲೆಗಳಿಂದ ನಲವತ್ತೆಂಟು ಕೊಠಡಿಗಳನ್ನು ತೆರವುಗೊಳಿಸಕ್ಕೆ ನಾ ಈಗಾಗಲೇ ಪಿ ಡಬ್ಲ್ಯೂ ಡಿ ಬರ್ಕೊಂಡಿನಿ ಸಾಹೇಬ್ರ.
ಕರೆಕ್ಟ್. ಇಲ್ಲಿ ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿರಂತಲ್ಲ.
ಇಲ್ಲ ಸಾಹೇಬ್ರ, ಈಗ ಹದಿನೇಳು ಹತ್ತು ಹದಿನೇಳು ಕೊಠಡಿ ಇದ್ದವು ಸಾಹೇಬ್ರ. ಈ ಸದ್ಯಕ್ಕೆ ಏಳು ಕೊಠಡಿಗಳು ನಮಗೆ ಬೋಧನೆಗೆ ಲಭ್ಯ ಅದಾವೆ ಸಾಹೇಬ್ರ.
ಎಲ್ಲಿ ಮೂರು ಸ್ಕೂಲ್ ಅದಾವತ್ತಲ್ಲಪ್ಪ.
ಈ ಸದ್ಯ ಎಲ್- ಈ ಶಾಲೆ ಮೂರು ಸ್ಕೂಲ್, ಆ ಶಾಲೆಗೆ ನಾಲ್ಕು ಆರು ರೂಮ್ ಅದಾವೆ ಸಾಹೇಬ್ರ. ಆಚೆ ಕಡೆ ಕೆಡುವುದಕ್ಕೆ ಹೈಸ್ಕೂಲಿಗೆ ಏನದಾವು ಯಥಾಸ್ಥಿತಿ ಅವ್ರು ನಡೆದ ಸಾಹೇಬ್ರ.
ಹಾಂ ಹಾಂ ಹಾಂ
ಈಗ ಎಮರ್ಜೆನ್ಸಿ ಮಕ್ಕಳಿಗೆ ನಾವು ಬೋಧನೆಗೆ ಯಾವುದೋ ತೊಂದರೆ ಇಲ್ಲ ಸಾಹೇಬ್ರ. ಬಟ್ ಇನ್ನು ಫ್ಯೂಚರ್ ಒಳಗೆ ನಮಗೆ ಬೇಕಾಗ್ತದೆ ಸರ್, ಅದು ಮಾಡ್ಕೊಳ್ಳಿ.
ಹಾಂ ಅಂದ್ರೆ ಅವ್ರು ನಿಮ್ಮ ಹತ್ರ ಕಳಿಸ್ರೆ ಮಾತಾಡ್ರಿ ಪ್ಲೀಸ್.
ಸರ್ ಫ್ಯೂಚರ್ ಇಲ್ಲ ಸರ್, ಎಕ್ಸಾಮ್
ಹಾಂ, ಹೆಸರು ಮಾತಾಡ್ರಿ.
ಸ್ಟಾಫ್ ರೂಮ್ಗೆ ಮತ್ತು ಹೆಡ್ ಮಾಸ್ಟರ್ ರೂಮಿಗೆ ಬೇಕಾಗ್ತದೆ.
ಸ್ಟಾಫ್ ರೂಮ್ ಹೆಡ್ರು ಅಷ್ಟು ಬಿಡಪ್ಪ, ಸರಿ ಕಲ್ಸಕ್ಕೆ ಏನಾರ.
ಅದಾವ ಸಾಹೇಬ್ರ, ಈ ಸದ್ಯ ಅದಾವ ಸಾಹೇಬ್ರ. ಇನ್ನು ಈಗೇನು ಇವು ಕೆಲವು ಮೀಡಿಯಮ್ ವೈಸ್ ಅದಾವ ಸಾಹೇಬ್ರ. ಬ- ಇದು ಬಿಲ್ಡಿಂಗ್ ಮಧ್ಯಮ ವರ್ಗದಲ್ಲಿ ಇದಾವೆ ಸಾಹೇಬ್ರ.
ಹಾಂ,
ಹೊಸ ರೂಮ್ ಆಗಿಂದ ಮತ್ತೆ ಅವನೂ ಕೂಡ ನಾವು ತೆರಿಬೇಕಾಗ್ತದೆ.
ಈಗ ಸ್ಕೂಲ್ ಡಿ ಸಿ ಅವ್ರ ಮುಂದೆ ಸ್ಕೂಲ್ ರೂಮ್ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳಿರಂತಲ್ಲ.
ಡಿ ಸಿ ಅವ್ರ ಮುಂದೆ ಹೇಳಿ ಸಾಹೇಬ್ರ, B D P.
D D P R D D P R D C ಅವ್ರಿಬ್ಬರು ಕರ್ಸತ್ತಾರೆ B ಒಂದು ನಮ್ಮೆ. ನಾ ಇಲ್ಲಿ ಸ್ಪಾಟ್ನಾಗ ಇದೀನಿ, ಇಲ್ಲಿ ಸ್ಪಾಟ್ನಾಗ ಇದ್ದೀನಿ ಇಲ್ಲಿ. ಕರ್ಸಿ ಅವ್ರಿಬ್ಬರು ಕರ್ಸಿ. ಇಲ್ಲ, ಬಿ ಒ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಓಕೆ, ಆಯ್ತು, ನಾಳೆ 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 ಕರೆಸ್ರಿ. ಅದ್ರಾಗ ಇದ್ರೆ ಹಾಂ ಕರ್ಸಿ. ಇವ್ರು ಕಾಲ್ ದಮ್. ಹಾಂ, ವಿಸಿಟ್ ಮಾಡಿ, ವಿಸಿಟ್ ಮಾಡಿ.
ಸರಿ, ಒಂದು ಕೋಟಿ ನಲ್ವತ್ತೆರಡು ಲಕ್ಷ ರೂಪಾಯಿ ನಮ್ಮ ಹೈಸ್ಕೂಲ್ ಫಂಡ್ ಬಂದದ.
ಸರ್, ಈಗ ಶಿಫ್ಟಿಂಗ್ ಇದ್ರೆ ಅದು ಟೆಂಪ್ರರಿ ಅರೇಂಜ್ಮೆಂಟ್ sir ಅದು.
ಜಾಗ ಇಲ್ಲ ಅಂತ ಏನದ ಹಂಗೆ ಹೋದದ.
वो फाइल पटेल वो फाइल
ರೆಡಿಮೇಡ್ ಫಂಡ್ ಅದ ಒಂದು ಕೋಟಿ ನಲ್ವತ್ತೆರಡು ಲಕ್ಷ. ಇವರು ಬಿ ಅವ್ರು
ಈಗ ಶಿಫ್ಟಿಂಗ್ ಇದ್ರೆ ಶಿಫ್ಟಿಂಗ್ ಇದ್ರೆ ಸರ್
ಹ್ಞೂ ಸರ್,
ಆರ್ ಎಮ್ ಎಸ್ ಎನ್ಯಾಗ
ಅದು ಟೆಂಪ್ರರಿ ಅರೇಂಜ್ಮೆಂಟ್ ಆಕತ್ ಸರ್.
ಹ್ಞೂ ಸರ್.
ಒಂದು ಕೋಟಿ ನಲ್
ಈಗ ಏ ಕೇಳ್ರಿ ಇಲ್ಲಿ ಒಂದು ನಿಮಿಷ.
ಪರ್ಮನೆಂಟ್ ರೂಮ್ ಬೇಕೇ ಸರ್.
ಅವ್ರ ಹೈಸ್ಕೂಲ್ ಬಿಲ್ಡಿಂಗ್ ದುಡ್ಡು ಬಂದ ಬಂದಂತ ಒಂದು
ಒಂದು ಕೋಟಿ ನಲ್ವತ್ತೆರಡು ಲಕ್ಷ
ಅದು ಎರಡು ಸಾವಿರದ ಹದಿನೇಳರಾಗ ದುಡ್ಡು ವಾಪಸ್ ಹೋಗಿದೆ ಸಾಹೇಬ್ರ, ಒಂದೂವರೆ ಕೋಟಿ ರೂಪಾಯಿ ಸರ್.
ಹಾಂ, ಈಗ ಮತ್ತೆ ಬಂದದ,
ಎರಡು ಸಾವಿರದ ಹದಿನೇಳು.
ಎಲ್ಲಿ ಎರಡು ಸಲ ಬಂದತ್ ನೋಡ್ರಲ್ಲ.
ಎರಡನೇ ಸಲ ಬಂದದ.
ಈಗ ಈ ವರ್ಷ
ಸರ್ ಸರ್ ಒನ್ ಮಿನಿಟ್ ಹೇಳಕತ್ತಾರೋ ಡಿಟೇಲ್ ಅವ್ರಿಗೆ ಗೊತ್ತದ, ಹೇಳ್ತಾರ, ಕೇಳ್ರಿ ಸರ್.
ಇಲ್ಲಿ ಅದ ನೋಡ್ರಿ. ಈಗ ಒಂದ್ಸಲ ಬಂದಿತ್ತು, ಜಾಗ ಇಲ್ಲ ಅಂತ ಹೋಯ್ತು. ಈಗ ಮತ್ತೇನದ ಪುನಃ ಏನದ ಬೊಮ್ಮಾಯಿ ಸಾಹೇಬ್ರ ಪೀರಿಯಡ್ನಾಗ ಬಂದೈತಿ.
ಪುನಃ
ಫೈನಾನ್ಸ್ ಡಿಪಾರ್ಟ್ಮೆಂಟ್ನಾಗ ಏನದ ಕ್ಲಿಯರೆನ್ಸ್ ಉಳ್ದದ.
ಯಾವ ಫೈನಾನ್ಸ್ ಡಿಪಾರ್ಟ್ಮೆಂಟ್
ಸರ್
ಮ್ಯಾಚಿಂಗ್ ಗ್ರಾಂಟ್
ಹೇಳ್ತಿರ್ಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಫಂಡಿಂಗ್ ಇದಕ್ಕೆ ಸ್ಯಾಂಕ್ಷನ್ ಅದ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆದ್ಮೇಲೆ ಸ್ಯಾಂಕ್ಷನ್ ಅದು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಲಾರ್ದೆ ಯಾವುದು ಸ್ಯಾಂಕ್ಷನ್ ಇಲ್ಲ ಅದು.
ಸ್ಯಾಂಕ್ಷನ್ ಆಗಿದ್ದೆ ಅದಕ್ಕೆ ಇದು ಕ್ಲಿಯರ್.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಲಕ್ಷಾಂತರ ಕೋಟ್ಯಾಂತರ ಬಿದ್ದಿರ್ತಾವಲ್ಲೇ ಅದನ್ನ ಏನೈತಿಲ್ಲ.
ಒಂದು ಸಬ್ಮಿಷನ್ ಸಾಹೇಬ್ರ, ಅದು ಯುಟಿಲೈಸ್ ಆಗ್ಲಾರ್ದಕ್ಕೆ ಅವರೇ
ಹಾಂ,
ಹಾಂ,
ವಾಪಸ್ ತೊಗೊಂಡ್ರು.
ಸೆಕೆಂಡ್ ಟೈಮ್ ಏನು ತಗೊಡ್ರಿ ಅದನ್ನ, ಅವ್ರು ಹೇಳೋದೇನು ತಗೊಡ್ರಿ.
ಈ ಈ- ಈಗ ಒಂದು ತಮ್ಮದೊಂದು ಪತ್ರ ತಮ್ಮ ಪತ್ರ ಹಚ್ಚಿ
ಸೆಕೆಂಡ್ ಟೈಮ್ ಹಾಂ ಕೊಡ್ತೀನಿ. ಡಿಮೊಲಿಷ್ ಇದೆಲ್ಲನೂ ಹಾಕಿ ರಿಪೋರ್ಟ್ ಹಾಕಿ, ಹಿಂಗೆಲ್ಲ ಹಿಂಗೆ ಬಿಲ್ಡಿಂಗ್ ಬಿದ್ದಿದೆ, ಹಿಂಗೆಲ್ಲ ಹಾಕಿರೋ ರಿಪೋರ್ಟ್ ಹಾಕೊಂಡು ಪ್ರಪೋಸಲ್ ಮಾಡಿಕೊಡ್ರಿ.
ನಾ ಮಾಡ್ತೀನಿ ಸರ್. ಹ್ಞೂ ಸರ್, ಒಂದು ಸ್ಪೆಷಲ್ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ.
ನಾನು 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 ಮಾಡಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಮ್ಗೆ ಕೊಡ್ರಿ. ನಾನು ಕೂಡ ನೀವು ಇದನ್ನು ಅಫಿಷಿಯಲಿನೂ ಕಳಿಸ್ರಿ, ನಾನು ಮಿನಿಸ್ಟ್ರಿಗೆ ಹೇಳಿಸಿ ಅದನ್ನ ಇದು ಮಾಡಿಸ್ಕೊಡ್ತೀನಿ. ಏನ್ರಿ ಮಾಡ್ಕೊಡ್ತೀನಿ.
ನಮ್ಮೊಂದು ಹೊಸ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ಎಸ್.
सर, तीन स्कूल आए, बच्चे बहुत हैं सर, बहुत।
करेंगे। अल्लाह है, कुछ भी नहीं हुआ है, थोड़ा इंजरी हुआ है, उनको थोड़ा हम मदद करेंगे उनका ट्रीटमेंट के लिए। अल्लाह है, कुछ भी नहीं हुआ है, थोड़ा इंजरी हुआ है। अल्लाह है, कुछ भी नहीं हुआ है, थोड़ा इंजरी हुआ है। अल्लाह है, कुछ भी नहीं हुआ है, थोड़ा इंजरी हुआ है। आओ अ, अल्लाह है, कुछ भी नहीं हुआ है, थोड़ा इंजरी हुआ है, उनको थोड़ा हम म- मदद करेंगे उनका ट्रीटमेंट के लिए। और दूसरी बात जो है, ये जो बिल्डिंग सभी निकाला है ना, जो जो चार पांच रूम्स चाहिए, वो जो मैं डिस्ट्रिक्ट में स्टोर होने के वास्ते वो चार पांच रूम सिर्फ बना के देके आप पढ़ाई करो, अच्छा मार्क्स लियो, आप डॉक्टर बनो, इंजीनियर बनो, साइंटिस्ट बनो, प्रोफेसर बनो, क्या वो मकसद रहना चाहिए। Particularly Islamic community, Muslim community में थोड़ा पीछे रहते हैं आप लोग। लास्ट टाइम ऐसा ही हुआ, एक लड़की फर्स्ट लिया, पढ़ गया था, मैं मेडिकल सीट फ्री मेडिकल सीट दिया, मैं जुमा मस्जिद भेज रही है।
हाँ, फ्री दिया।
हाँ, आप लोग बहुत इंटेलिजेंट रहता है, ये लोग नहीं रहता है।
बराबर है साहब।
क्योंकि आपको क्या रहता है, स्कूल को भेजे तो सीधा स्कूल को जाता है, बाद में अम्मी के पास जाके खाना पकाना वो ही काम करता है। इनको भेजा तो सिनेमा थिएटर है, उधर उधर घूम के पान पराग ये करके गुटखा गिटका करके वो कर, करते हैं। हाँ? आप स्टडी करो, इसका ये जो है बिल्डिंग का जो है तुम्हारा पढ़ाई के लिए कुछ भी तकलीफ नहीं होगा, मैं टेक केयर करता हूँ। Thank you. All my best.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಎರಡು ವರ್ಷಗಳ ಹಿಂದೆ ಇಬ್ಬರು ವಿದ್ಯಾರ್ಥಿಗಳ ಮೇಲೆ ಏನು ಶಾಲಾ ಕಟ್ಟಡವನ್ನ ಕುಸಿದು ಆಘಾತಗೊಳಗಾಗಿದ್ರು ಮತ್ತು ಇಂಜೂರ್ಡ್ ಆಗಿತ್ತು. ಆ ನಿಟ್ಟಿನಲ್ಲಿ ಆ ಶಾಲಾ ವಿದ್ಯಾರ್ಥಿಗಳಿಗೆ ಹಾಸ್ಪಿಟಲ್ ಸೇರಿಸಿದ್ರು. ನಾನು ಇದು ಎರಡು ವರ್ಷಗಳ ಹಿಂದಿನ ಒಂದು ಕಥೆಯನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ಏನು ಎರಡು ವರ್ಷಗಳ ಹಿಂದೆ ಈ ಶಾಲೆಯ ಒಂದು ಆವರಣದಲ್ಲಿ ಕಟ್ಟಡವನ್ನು ಕುಸಿದು ಏನು ಎರಡು ವಿದ್ಯಾರ್ಥಿಗಳು ಒಂದು ಆಸ್ಪತ್ರೆಗೆ ಸೇರಿದ್ರು. ಆ ನಿಟ್ಟಿನಲ್ಲಿ ಶಾಲಾ ಕಟ್ಟಡವನ್ನ ದುರಸ್ತಿಗೊಳಿಸಿ ಅಂತ ಹೇಳಿ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಸುಮಾರು ಆ ಅಂದ್ರೆ ಜುಮಾ ಜಾಮಿಯಾ ಮಸೀದಿ ಇರ್ತಕ್ಕಂಥ ಏರಿಯಾದಲ್ಲಿ ಇರ್ತಕ್ಕಂಥ ಉರ್ದು ಶಾಲೆಯ ಕಟ್ಟಡ ಸಮಿತಿಯವರು ಬಂದಿರತಕ್ಕಂಥದ್ದು. ಬನ್ನಿ, ಅವ್ರಿಗೆ ನಿರಂತರವಾಗಿ ಕೇಳೋಣ ಏನಾಗಿತ್ತು ಎರಡು ವರ್ಷಗಳ ಹಿಂದಿನ ಒಂದು ಕತೆ ಮತ್ತು ಈಗ ಯಾಕೆ ಇನ್ನೂವರೆಗೂ ಕೂಡ ಆ ಶಾಲೆಯ ಒಂದು ವ್ಯವಸ್ಥೆಯನ್ನ ಕಾಪಾಡ್ಕೊಳಕ್ ಆಗಿಲ್ಲ ಜಿಲ್ಲಾಡಳಿತಕ್ಕೆ ಅನ್ನೋದನ್ನ. ನಮ್ ಜೊತೆ ಇನ್ನು ಹಲವಾರು ನಾಯಕರಿದ್ದಾರೆ. ಬಕ್ಷಿಯವರೇ, ನಮಸ್ಕಾರ.
ನಮಸ್ಕಾರ.
ಏನಾಗಿತ್ತು ಸರ್ ಆಕ್ಚುಲಿ?
ಎರಡು ವರ್ಷದಿಂದ ಏನದ, ಜುಮಾ ಮಸೀದ್ ಪ್ರದೇಶ ಐತಿಹಾಸಿಕ ಪ್ರದೇಶನಾಗ ಒಂದು ಗೌರ್ಮೆಂಟ್ ಉರ್ದು ಶಾಲಿ ನಂಬರ್ ಒಂದ್, ಅದು ಕಲ್ಲು ಬಿದ್ಕೇಶನ್ ಎರಡು ಹುಡುಗರು ಇಂಜರ್ಡ್ ಆಗಿದ್ದು. ನಮ್ಮ ಬಾಂಗಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದ್ದು. ಅವಾಗ ಇಮಿಡಿಯೇಟ್ಲಿ ನಮ್ಮ ಜಮಾತ್ ಅವರು, ನಮ್ಮ ಹಿರಿಯರು, ಎಲ್ಲಾರು ಲೀಡರ್ಗಳು ಡಿ ಸಿಗೆ ಮತ್ತು C O G D P ಆಗಿ ಇಂಟಿಮೇಷನ್ ಕೊಟ್ಟಿದ ಮೇಲೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಎರಡು ದಿವಸ ಬಿಟ್ಟು ಜಿಲ್ಲಾ ಉಸ್ತುವಾರಿ ವಿಸಿಟ್ ಮಾಡ್ಕೇಶನ್
ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಬಿ ಪಾಟೀಲ್ ಸ್ವತಃ ಬಂದಿದ್ರು.
ಎಂ ಬಿ ಪಾಟೀಲ್ ಸರ್ ಸ್ವತಃ ಬಂದಿದ್ರು. ಬಂದ್ ಕೇಶನ್ ಎಲ್ಲ ಮಕ್ಕಳಿಗೆ ಮಾತಾಡ್ಕೇಶನ್, ನಮ್ಗೂ ಮಾತಾಡ್ಕೇಶನ್, ಅವಾಗೆ ಡಿ ಸಿಗೆ ಮತ್ತೆ ಸಿ ಒಗೆ ಆರ್ಡರ್ ಕೊಟ್ಟಿದ್ದು, ಏನಾರ ಎಕ್ಸೆಸ್ ಫಂಡ್ನ್ಯಾಗ ಇಲ್ಕಂದ್ರ ಸೇವಿಂಗ್ ಅಮೌಂಟ್ನ್ಯಾಗ ಕನಿಷ್ಠ ನಾಲ್ಕು ರೂಮ್ ಕಟ್ಕೊಡ್ರಿ, ಇಲ್ಕಂದ್ರ ನಮ್ಮ ಫಂಡ್ನ್ಯಾಗಾರ ನಾಲ್ಕು ರೂಮ್ ಕಟ್ಕೊಡ್ರಿ. ನಮ್ಗೆ ಅವ್ರ ಮೇಲೆ ಭರೋಸಾ ಇತ್ತು. ಇನ್ನೂ ತನ ಎರಡು ವರ್ಷ ಆಯ್ತು ಒಂದ್ ಕಲ್ ಇಟ್ಟಿಲ್ಲ. ಹುಡುಗರ ಹೊರಗ್ ಅಭ್ಯಾಸ ಮಾಡ್ಬೇಕಾಗ್ತದ. ಯಾಕಂದ್ರ ಪದೇ ಪದೇ ಎಂ ಬಿ ಪಾಟೀಲ್ ಸಾಹೇಬ್ರ ಮನಿಗೆ ಎರಡ್ ಮೂರ್ ಸಲ ಮನಿ ಕೊಟ್ಟಿನಿ, ಡಿ ಸಿಗೆ, ಡಿ ಡಿ ಪಿ ಐಗೆ, ಸಿ ಎಗೂ ಇನ್ನೂ ತನ ಒಂದು ಕೆಲಸ ಆಗ್ಲಾಕ್ ತಯಾರಿಲ್ಲ. ಈಗ ಏನದ ಕನಿ ಕನಿಷ್ಠ ನಮ್ಗೆ ಇಲ್ಲಿ ತನ ಬಂದದ. ಈಗೇನ್ ನಾವು ಸುಮ್ ಕುಂದ್ರಂಗಿಲ್ಲ. ಹತ್ತು ದಿವಸ ಟೈಮ್ ಈಗ ಈಗ ಏನ್ ರೈತರು ಹೋರಾಟ ಇದ್ದು ಅದ ಸಂಬಂಧ ಪೊಲೀಸ್ ರಿಕ್ವೆಸ್ಟ್ ಮಾಡಿದ್ಮೇಲೆ ನಾವು ಮುಂದೆ ಹಾಕಿನಿ. ಹತ್ತು ದಿವಸ ಆಗಿದ್ಮೇಲೆ ಡಿ ಸಿ ಆಫೀಸ್ ಮುಂದೆ D C D D P ಆಫೀಸ್ನು ಅದ, ಅಲ್ಲಿ ಎಲ್ಲಾರು ಜುಮಾ ಮಂದಿ ಬಂದ್ ಹಂಗಾರೆ ಸ್ಟ್ರೈಕ್ ಕುಂದಿರ್ತೀವಿ ನಾವು.
ಅಲ್ಲ, ಈಗ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಕಳೆದ ಎರಡು ವರ್ಷದ ಹಿಂದೆ ಸ್ವತಃ ನಾವೇ ಸುದ್ದಿಯನ್ನ ಮಾಡಿದ್ವಿ. ಆ ವಿದ್ಯಾರ್ಥಿಗಳ ಮೇಲೆ ಏನು ಕಟ್ಟಡ ಕುಸಿದು ಇಂಜೂರ್ಡ್ ಆಗಿದ್ರು, ಆ ಆಸ್ಪತ್ರೆಗೂ ಸೇರಿಸಿದ್ರಿ. ಜಿಲ್ಲಾಡಳಿತದಿಂದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರು ಬಂದು ಅದನ್ನ ನಿಮಗೆ ಒಂದು ಸ್ವಾಂತನ ಹೇಳಿ ಅದಕ್ಕೊಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಏನು ಎಂ ಬಿ ಪಾಟೀಲ್ರ ಮಾತಿಗೆ ಅಧಿಕಾರಿಗಳು ಕಿಮ್ಮತ್ ಕೊಡ್ತಾ ಇದ್ದಾರೋ ಇಲ್ಲೋ ಅನ್ನೋ ಒಂದು ಸಂಶಯ ಕಾಡ್ತಾ ಹೋಗಿದೆ. ಇದು ನಿಜನಾ?
ನಮ್ಮ ಮುಸಲ್ಮಾನರ ನಾಯಕ ಎಂ ಬಿ ಪಾಟೀಲ್ ಅದ ಅಂತ ಎರಡ್ ವರ್ಷ ಆಯ್ತು. ನಾವು ಸ್ವತಃ ಹೋಗಿ ಮನಿಗೆ ಎರಡ್ ಮೂರ್ ಸಲ ಮನಿ ಕೊಟ್ಟಿನಿ. ಎಲ್ಲಾ ಜಮಾತ್ ಮಂದಿ, ಎಲ್ಲಾ ಲೀಡರ್, ಎಲ್ಲಾ ಕಾರ್ಪೊರೇಟರ್ ಕೂಡಿ ಅದನ್ನು ನಮ್ಗೆ ಕೆಲಸ ಆಗ್ಲಾಕ್ ತಯಾರಿಲ್ಲ. ಈಗ M B city M L A ಇರೋದು ನಮ್ಮ ಪರವಾಗಿ ಇಲ್ಲ ಇಲ್ಲ. ಯಾರು ನಮ್ಮ ಮೈನಾರಿಟಿ ಏರಿಯಾನಾಗ ನಾವು ಒಂದ್ ಕೆಲಸ ಮಾಡ್ಲಾಕ್ ತಯಾರಿಲ್ಲ. ಸಾಲಿ ಬಿದ್ದಿದ್ ಏನ್ ಮಾಡ್ತಾರ ಅವರು. ನಮ್ಮ ಎಂ ಬಿ ಪಾಟೀಲ್ ಮೇಲೆ ಭರೋಸಾ ಇದ್ದು ಅದನ್ನು ಭರೋಸಾ ಹೋಗ್ಬಿಟ್ಟದ. ಈಗ ಧರ್ನಾ ಪ್ರದರ್ಶನ ಮಾಡ್ಲಾಕ್ ನಾವು ಎಲ್ಲ ರೆಡಿ ಆಗ್ಬಿಟ್ಟಿನಿ.
ಇದು ಎಂ ಬಿ ಪಾಟೀಲ್ ಮೇಲೆ ಇರ್ತಕ್ಕಂಥ ಭರವಸೆಗೆ ಧಕ್ಕೆ ಬರ್ತಾ ಇದೆ ಅಂತಕ್ಕಂಥ ವಿಚಾರವಾಗಿ. ಯಾಕಂತಂದ್ರೆ ಕಳೆದ ಎರಡು ವರ್ಷದಿಂದ ಹಿಡಿದು ನೇರವಾಗಿ ಇವ್ರ ಜೊತೆ ಸಂಪರ್ಕದಲ್ಲಿದ್ರು ಮತ್ತು ಎರಡರಿಂದ ಮೂರು ಬಾರಿ ಏನು ಇವರು ಪ್ರತಿಭಟನೆಗೆ ಮನವಿಯನ್ನು ಕೂಡ ಕೊಟ್ಟಿದಿರ್ತಕ್ಕಂಥದ್ದು. ಹಾಗಾಗಿ ಈ ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಸ್ಪಂದನೆ ಇಲ್ಲ ಅನ್ನೋದು ಒಂದು ಕಡೆ ಸಂಶಯ ಆಗ್ತಾ ಇದೆ. ನಮ್ ಜೊತೆ ಅಫ್ತಾಬ್ ಖಾದ್ರಿ ಅವರು ಇದ್ದಾರೆ. ಅಫ್ತಾಬ್ ಖಾದ್ರಿ ಅವರು, ನೀವು ಸಾಕಷ್ಟು ನಗರಾಭಿವೃದ್ಧಿ ವಿಚಾರದಲ್ಲಿ ಸಾಕಷ್ಟು ಜ್ಞಾನ ಉಳ್ಳತಕ್ಕಂಥವ್ರು. ಏನಾಗಿದೆ ಆಕ್ಚುಲಿ, ಇದು ಫಂಡ್ ಯಾಕೆ ಬಂದಿಲ್ಲ ಏನಂತಕ್ಕಂಥ ವಿಚಾರ?
ಈಗ ಇದ್ರೂಸ್ ಬಕ್ಷಿ ಅವರು ಆ ಶಾಲೆ ಕುರಿತೇನದೆಲ್ಲ ತಿಳಿಸಿದ್ರು. ಶಾ ಸರ್ಕಾರದಿಂದ ಬರುವಂತ ಅನುದಾನ ಪ್ರತಿ ವರ್ಷನದ ಎಲ್ಲಾ ಶಾಲೆಗಳಿಗೆ, ಕ- ಅದು ಉರ್ದು ಇರ್ಲಿ, ಕನ್ನಡ ಇರ್ಲಿ, ಮರಾಠಿ ಇರ್ಲಿ, ಸರಿ ಸಾಮಾನ್ಯವಾಗಿ ಏನದ ಆ ಶಾಲಾ ಅನುದಾನ ಬರ್ತಾ ಇದೆ. ನಾವು ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಸಚಿವರುಗಳಿಗೆ ಏನದ ಪದೇ ಪದೇ ಬೇಡಿಕೆ ಇಟ್ಟಿದ್ದ ಹಾಗೆ ಏನದ ಇನ್ನುವರೆಗೆ ಆ ಕ್ರಮವನ್ನು ಕಟ್ಟಡ ಕೈಗ ಕಾಮಗಾರಿ ಕೈಗೊಳ್ಳಲು ಏನದ ಏನೂ ಕ್ರಮ ಕೈಗೊಳ್ಳಿರುವುದಿಲ್ಲ. ನಮ್ಮ ಮೇಲೆ ಒಂದ್ ಕಡೆ ಜುಮಾ ಮಸೀದ್ ಪ್ರದೇಶದ ಸಾರ್ವಜನಿಕರ ಹಾಗೂ ಬಡ ಮಕ್ಕಳ ಜವಾಬ್ದಾರಿ ನಾವು ವಹಿಸಬೇಕಾಗುತ್ತದೆ. ಇನ್ನೊಂದು ಕಡೆ ಏನದ ನಮ್ಮದೇ ಪಕ್ಷದ ಒಂದು ಸರ್ಕಾರ ಇರುವುದರಿಂದ ಅದನ್ನು ಕೂಡ ಜವಾಬ್ದಾರಿಯನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತದೆ. ಈ ದೃಷ್ಟಿಯಿಂದ ನಾವು ಒಂದೂವರೆ ವರ್ಷಗಳ ಕಾಲ ನಾವು ನಮ್ಮ ಕಾರ್ಪೊರೇಟರ್ ಜಮೀರ್ ಬಾಂಗಿ ಅವರು, ಇದ್ರೂಸ್ ಬಕ್ಷಿ ಅವರು, ನಮ್ಮ ತೌಸೀಫ್ ಇನಾಮದಾರ್, ಜಮಾತ್ ಮುಖಂಡರು ಎಲ್ಲರೂ ಸೇರಿ, ನಮ್ಮ ಆ, ಶಾಲಾ ಸುಧಾರಣೆ ಸಮಿತಿ ಅಧ್ಯಕ್ಷರಾದ ನವೀದ್ ಚೋಬ್ದಾರ್ ಅವರು ಎಲ್ಲರೂ ಸೇರಿ, ಜಿಲ್ಲಾಧಿಕಾರಿಗಳು, ಆ, ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಅಧಿಕಾರಿಗಳು D D P I B O ಎಲ್ಲರಿಗೂ ಭೇಟಿ ಆದೀವು. ಕಳೆದ ನಾಲ್ಕು ತಿಂಗಳ ಹಿಂದೆ ಏನದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಸಹ ಭೇಟಿ ಆದೀವು. ಆದ್ರೆ ಏನದ ಯಾರೂ ಕೂಡ ಏನದ ನಮ್ಮ ಅಧಿಕಾರಿಗಳು ಈಗಾಗಲೇ ಯಾರು ಏನದ ನಮ್ಮ ವಿಷಯವನ್ನು ಸೀರಿಯಸ್ ಆಗಿ ಏನದ ಅದು ಒಂದು ಮಕ್ಕಳ ಭವಿಷ್ಯ ಅನ್ನುವಂತ ಏನದ ಒಂದ್ ಸೀರಿಯಸ್ನೆಸ್ ಇಲ್ಲ. ಅದಕ್ಕೇನದ ನಮ್ಮ ಮೇಲೆ ಏನದ ಆ ಪ್ರದೇಶದ ಆ ಜನತೆದ ಬಡ ವಿದ್ಯಾಭ್ಯಾಸ ಪಡೀತಿರುವಂತ ಮಕ್ಕಳದ ಜವಾಬ್ದಾರಿ ಇರೋದ್ರಿಂದ ನಾವು ಯಾವುದೇ ಏನದ ನೋಡ್ಲಾರ್ದೆ ಇವತ್ತು ನಮ್ ಜವಾಬ್ದಾರಿ ವಹಿಸೋದೇನದ ನಮ್ ಧರ್ಮದ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ. ಇಪ್ಪತ್ತು ನೇ ತಾರೀಕು ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಹತ್ತು ದಿವಸ ಒಳಗಾಗಿ ಇವರ ಕ್ರಮ ಕೈಗೊಂಡಿಲ್ಲ ಅಂತ ಏನದ ಜುಮಾ ಮಸೀದ್ ಪ್ರದೇಶದ ಸುಮಾರು ಹತ್ತು ಸಾವಿರ ಸಾರ್ವಜನಿಕರು ಜನತೆ ಸೇರಿ ನಾವು ಏನದ ಡಿ ಡಿ ಪಿ ಆಫೀಸ್ ಮುಂದೆ ಏನದ ಒಂದು ಧರಣಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಒಂದು ಪ್ರಾರಂಭಿಸುತ್ತೇವೆ.
ಈಗ ನಮ್ ಜೊತೆ ಕಾರ್ಪೊರೇಟರ್ ಆಗಿರ್ತಕ್ಕಂತ ಜಮೀರ್ ಬಂಗಿ ಅವರಿದ್ದಾರೆ. ಏನ್ ಜಮೀರ್ ಅವರೇ, ನೀವು ಕೂಡ ಸಾಕಾಗಷ್ಟು ಹೇಳಿರಿ, ಇನ್ನುವರೆಗೆ ಏನು ಜಿಲ್ಲಾ ಉಸ್ತುವಾರಿ ಸಚಿವರ ಮಾತಿಗೆ ಬೆಲೆನೇ ಇಲ್ವಾ ಅಥವಾ ನಿಮ್ಮ ಮಾತಿಗೆ ಬೆಲೆ ಇಲ್ವಾ? ಏನ್ ನಡೀತಾ ಇದೆ ನಿಮ್ಮ ಶಾಲೆಯಲ್ಲಿ?
ಅವೇ ಮಾತ ನನ್ನ ಜಮಾತಿಗೆ ತಿಳಿತಾ ಇಲ್ಲ. ಆ ಮಾತು ಅವರು ಏನ್ ಮಾಡತ್ತಾರಂತೇಳಿ ಇಕ್ಕಿದ್ ಮೊದ್ಲೇ ನಮ್ಮ ಚೇರ್ಮನ್ ಸಾಹೇಬ್ರ ಬಕ್ಷಿ ಹೇಳ್ದಂಗೆ ಒಂದೂವರೆ ವರ್ಷ ಹಿಂದೆ ಒಂದ್ ಇಬ್ಬರು ಮಕ್ಕಳು ಗಾಯಗೊಂಡಿದ್ದು.
ಹೌದು,
ನಂತರ ಬಾಂಗಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿಸಿ ಸ್ಟೇಟ್ಮೆಂಟ್ ಆತ, ಅದು ಆತ.
ಅವಾಗ ಎಂ ಬಿ ಪಾಟೀಲ್ರೇ ಸ್ವತಃ ಬಂದಿದ್ರು.
ನಂತರ ಜಿಲ್ಲಾ ಉಸ್ತುವಾರಿ, ಹಾ ಜಿಲ್ಲಾ ಉಸ್ತುವಾರಿ ಎಂ ಪಾಟೀಲ್ ಸಾಹೇಬ್ರಾಗ್ಲಿ, ಡಿ ಸಿ ಅವರಾಗ್ಲಿ, ಸಿ ಅವರಾಗ್ಲಿ, ಡಿ ಡಿ ಪಿ ಎಲ್ಲಾರು ಬಂದ್ ಕಿಶನ್ ವಿಸಿಟ್ ಮಾಡಿ ವಿಸಿಟ್ ಮಾಡಿದ ನಂತರ ಎಂ ಬಿ ಪಾಟೀಲ್ ಸಾಹೇಬ್ರನು ಹೇಳಿದ, ಒಂದು ನಾಲ್ಕು ಕೋಲಿ ನನ್ ಪಣ್ಯಾಗ ಹಾಕ್ಕೊಡ್ತೀನಿ ಅಂತೇಳಿ.
ಹ್ಮ್
ಇನ್ನೂ ತನ ಆಗಿಲ್ಲ. ಆ ನಂತರ ಒಂದ್ ಮೂರ್ ತಿಂಗಳ ಹಿಂದೆ ನಾವು ಜಮಾತ್ ಮಂದಿ ಎಲ್ಲಾ ಕೂಡಿ ಎಂ ಪಾಟೀಲ್ ಸಾಹೇಬ್ರ ಕಡೆ ಹೋಗಿದ್ದ.
ಹೋದ್ರು ಕೂಡ ಇನ್ನೂವರೆಗೆ ಆಗಿಲ್ಲ.
ಹೌದಾ, ಮನೆಗೆ ಹೋಗ್ತೀನಿ ಎಲ್ಲಾ ಮನವಿ ಪತ್ರ ಕೊಟ್ಟಿವಿ. ಕೊಟ್ಟ ನಂತರನು ಒಟ್ಟು ನನ್ ಕೆಲಸ ಆಗ್ತಾ ಇಲ್ಲ. ಅದೇ ಮಾತು ನನಗ್ ತಿಳಿತಾ ಇಲ್ಲ. ಇವ್ರದ್ದು ವಿಚಾರದ ಏನದ, ಆಫೀಸರ್ ಕೂಡ ಇವರು ಶಾಮೀಲ್ ಅದಾರ, ಇವ್ರ ಆಫೀಸರ್ ಕೂಡ ಇವ್ರು ಶಾಮೀಲ್ ಅದಾರ. ಅದು ಒಟ್ಟು ನನಗ್ ತಿಳಿತಾ ಇಲ್ಲ. ಯಾಕಂದ್ರೆ ಇರುದೇ ಈ ನಮ್ಮ ಏರಿಯಾನಾಗ ಉರ್ದು ಶಾಲೆ ಕಡಿಮೆ, ಬಿಜಾಪುರ್ನಲ್ಲಿ ಕಡಿಮೆನಾಗ ಇವ್ರು ಏನ್ ಬಂದ್ ಮಾಡೋದು ಉದ್ದೇಶ ಅದ ಇವ್ರದ್ದು ಉರ್ದು ಏನದು ನನಗ್ ತಿಳಿತಾ ಇಲ್ಲ ಒಟ್ಟು.
ಒಟ್ಟಿನಲ್ಲಿ ಅಂದ್ರೆ ಒಟ್ಟಿನಲ್ಲಿ ಈ ಶಾಲೆ ಅಭಿವೃದ್ಧಿ ಕುರಿತಾಗಿ ಈಗ ಕೊನೆಯದಾಗಿ ಇದ್ರ ಸೋರೆ ಏನ್ ಹೇಳಕ್ ಬಯಸ್ತೀರಿ ಈಗ ಜಿಲ್ಲಾಡಳಿತಕ್ಕೆ?
ಏನಿಲ್ಲ, ಜಿಲ್ಲಾ ಉಸ್ತುವಾರಿ ನಮ್ಮವರು ತಿಳ್ಕೊಂಡಿದ್ದ ಈಗ ನಮ್ಗೆ ಬೇಸರ ಆಗ್ಬಿಟ್ಟಾರ ನಮ್ ಸಮಾಜ್ಗೆ, ನಮ್ ಜಮಾತ್ಗೆ, ಎಲ್ಲಾ ಲೀಡರ್ಗೆ. ಈಗ ನಾ ಧರಣಿ ಸತ್ಯಾಗ್ರಹ ಡಿ ಸಿ ಆಫೀಸ್ ಮುಂದೆ ಕುದರ್ತೀನಿ. ಶಾಲೆ ಕಟ್ಟುದನ್ನ ಎಷ್ಟು ಎಂಟ್ ರೂಮ್ ಏನ್ ಬೀಳ್ಸಿರಲ್ಲ, ಆ ಡಿ ಡಿ ಪಿ ರಿಪೋರ್ಟ್ ಆಗಿದ್ಮೇಲೆ P W D unfit certificate ಕೊಟ್ಟಿದ ಮೇಲೂ ಎರಡು ದೀಡ್ ವರ್ಷ ಆಯ್ತು, ಇನ್ನು ತುನ ಒಂದ್ ಕಟ್ ಕಲ್ ಕಲ್ ಇಟ್ಲಾಗ್ತಾ ಇರಲಿಲ್ಲ.
ಅಂದ್ರೆ ಇದ್ರ ಹಿಂದಿನ ಷಡ್ಯಂತ್ರ ಏನು ಅಂತೀರಿ?
ಷಡ್ಯಂತ್ರ ಏನಾದ್ರ city M L A particularly ಬೇರೆ ಸ್ಕೂಲ್ಗೆ ಇಲ್ಲೇ ನಡ್ದದ. ಬಿಜಾಪುರ್ನ್ಯಾಗ ಗೌರ್ಮೆಂಟ್ ಸಾಲಿ ಮೂರ್ ನಾಲ್ಕು ಸಾಲಿ ನೋಡ್ರಿ ನಡ್ರಿ, ಸಾಲಿದು ರೂಮ್ ಟಾಯ್ಲೆಟ್ ಎಲ್ಲ ಕಟ್ಲಾಕತ್ತಾರ. ನಮ್ ಶಾಲೆ ನಂಬರ್ ಒಂದ್ ಇಡೀ ಬಿಜಾಪುರ್ನ್ಯಾಗ ಒಂದು ಒಂದೂವರೆ ವರ್ಷ ಒಂದೂರ ಐವತ್ತು ವರ್ಷ ಸಾಲಿ ಆಗ್ಲಾಕತ್ತದ ಅದು ಫಸ್ಟ್ ಸಾಲಿ ಬಿಜಾಪುರ್ನ್ಯಾಗ. ಈ ಪರಿಸ್ಥಿತಿ ಅದ.
ಈಗ ಮುಂದಿನ ಇಲ್ಲಿ ಇರ್ತಕ್ಕಂತಹ ಏನು ಸದಸ್ಯರಿದ್ದಾರೆ, ಇನ್ನೂ ಕೆಲವು ಏನ್ ಮುಂದೆ ನಿಮ್ಮ ನಡೆಯನ್ನ ಯಾವ ರೀತಿ ಇರುತ್ತೆ?
ಏನಿಲ್ಲ ಸರ್, ನಮ್ಮ ಎಲ್ಲಾರು ಹಿರಿಯವರು ಅದಾರಲ್ಲ, ಏನ ಈಗ ಮನ್ವಿ ಕೊಟ್ಟಾರ ಸರ್ ಅವರಿಗೆ ಹತ್ತು ದಿವ್ಸ ಅವರಿಗೆ ಎಲ್ಲಾ ಜಮಾತಿನ ಮಂದಿ ಎಲ್ಲಾನು ಹಿರಿಯವ್ರು ಕೊಟ್ಟಾರ. ಈಗ ಹತ್ತು ದಿವ್ಸ ಒಳಗ ಅವರು ಏನು ಕೆಲಸ ಚಾಲು ಮಾಡಿಲ್ಲ ಅಂದ್ರ ನಾವ್ ಉಗ್ರ ಹೋರಾಟ ಮಾಡ್ಲಾಕ್ ನಾವ್ ಎಲ್ಲಾರು ರೆಡಿ ಅದ್ವಿ. ನಮ್ಮೆಲ್ಲಾರ ಜಮಾತಿನ ಮಂದಿ ಎಲ್ಲಾರು ನಮ್ಗೆ ಎಲ್ಲಾರು ಸಪೋರ್ಟ್ ಅದಾರ. ಎಲ್ಲಾರು ಅವ್ರು ನಾವ್ ಕೂಡ ಎಲ್ಲಾರು ಓಣ್ಯಾವ್ರ ಎಲ್ಲಾರ್ ಮಂದಿ ಎಲ್ಲಾರು ಹಿರಿಯರ್ ಕೂಡ ಕಿಸಿ ನಾವ್ ಸ್ಟ್ರೈಕ್ ಮಾಡ್ತೀವಿ ಸರ್.
ಕಳೆದ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಇದ್ದೇವೆ. ವಿದ್ಯಾರ್ಥಿಗಳಿಗೂ ಯಾವುದೇ ರೀತಿ ಒಂದು ಸೂರು ಇಲ್ಲದೆ ಇರುವುದು ಒಂದು ದುರಂತ ಅನ್ನಬಹುದು. ಯಾಕಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಆಕಾಶದಲ್ಲಿ ಹಾರಾಡುವಂತಹ ಈಗಿನ ಬೇರೆ ದೇಶಗಳ ಪರಿಸ್ಥಿತಿ ನೋಡಿ ನಾವು ಇನ್ನೂವರೆಗೂ ಕೂಡ ಕಟ್ಟಡ ಕಾಮಗಾರಿಯಲ್ಲೇ ಇದ್ದೇವೆ ಅನ್ನೋದು ಬಹಳ ದೊಡ್ಡವಾದಂತಹ ಒಂದು ದುರಂತ. ಒಂದು ಉರ್ದು ಶಾಲೆಗೆ ಒಂದು ಕಟ್ಟಡ ಕಟ್ಟಿ ಕೊಡುವಂತ ಯೋಗ್ಯತೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವ ಪ್ರಶ್ನೆ ಇಲ್ಲಿ ಉದ್ಭವವಾಗಿದೆ. ಮಾನ್ಯ ಉಸ್ತುವಾರಿ ಸಚಿವ ಎಂ ಬಿ ಪಾಟೀಲ್ರು ಆ ನಿಟ್ಟಿನಲ್ಲಿ ಕೂಡಲೇ ಎಚ್ಚೆತ್ತುಕೊಂಡು ಗಮನಕ್ಕೆ ಬಂದರೂ ಕೂಡ ಇನ್ನೂ ಎಚ್ಚೆತ್ತುಕೊಳ್ಳದೇ ಇರುವುದು ಒಂದು ದುರಂತವಾಗಿ ಸರಿ. ಆದ್ರೂ ಕೂಡ ನಮ್ಮ ಮೂಲಕ ಅಂದ್ರೆ ಸಾಯಂಕಾಲ ಎಕ್ಸ್ಪ್ರೆಸ್ ಮೂಲಕ ನೀವು ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂಬರುವ ದಿನಗಳಲ್ಲಿ ಇವರ ಹೋರಾಟ ಯಾವ ಸ್ವರೂಪಕ್ಕೆ ಪಡ್ಕೊಳ್ಳುತ್ತೆ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.